ANMR ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿಯ ಹೆಸರಾಂತ ಡೆಕ್ಕನ್ ಆಸ್ಪತ್ರೆ. ನಮ್ಮಲ್ಲಿ ಜನರಲ್ ಮೆಡಿಸಿನ್, ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಅಡ್ವಾನ್ಸ್ ಲ್ಯಾಪ್ರೋಸ್ಕೋಪಿಕ್ ಶಸ್ತ್ರಚಿಕಿತ್ಸೆ, ಗ್ಯಾಸ್ಟ್ರೋ ಎಂಟರಾಲಜಿ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ಮಕ್ಕಳ ಚಿಕಿತ್ಸೆ, ದಂತ ಚಿಕಿತ್ಸೆ, ಕಿವಿ, ಮೂಗು ಮತ್ತು ಗಂಟಲು, ಮೂತ್ರ ಶಾಸ್ತ್ರ ಚಿಕಿತ್ಸೆ, ನರವಿಜ್ಞಾನ, ನಾಳೀಯ ಮತ್ತು ಎಂಡೋವ್ಯಾಸ್ಕ್ಯುಲರ್, ನೆಫ್ರಾಲಜಿ, ಡಯಾಲಿಸಿಸ್, ಭೌತ ಚಿಕಿತ್ಸೆ, ರೇಡಿಯಾಲಜಿ, ಎಂಡೋಸ್ಕೋಪಿ ಲಭ್ಯ. ಸೌಲಭ್ಯಗಳು: general ward, private ward, twin sharing ward, day care, ತುರ್ತು ವಾರ್ಡ್, ಮೂರು modular OT, step down ICU. ಜೊತೆಗೆ ಪ್ರಮುಖ ವಿಮಾ ಕಂಪನಿಗಳೊಂದಿಗೆ ನಗದು ರಹಿತ ಸೇವೆ ಲಭ್ಯ.
ಗೌರವಾನ್ವಿತ ನ್ಯಾಯಾಧೀಶರು ಹಾಗೂ ಶಿವರಾಜ್ ಸರ್ ಅವರು ಬಹಳಷ್ಟು ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ರಸ್ತೆ ಸುರಕ್ಷತಾ ನಿಯಮಗಳನ್ನು ಪಾಲಿಸುವ ಬಗ್ಗೆ ಮತ್ತು ಅಮೂಲ್ಯವಾದ ಜೀವನವನ್ನ ಉಳಿಸುವಲ್ಲಿ ನಾವು ಯಾವ ಯಾವ ನಿಯಮಗಳನ್ನ ಪಾಲಿಸಬೇಕು, ಎಷ್ಟು ಸುರಕ್ಷಿತವಾಗಿ ಇರಬೇಕು ಅನ್ನೋದನ್ನ ಮನಮುಟ್ಟುವಂತೆ ಹೇಳಿದ್ದಾರೆ. ಆಲ್ಮೋಸ್ಟ್ ಇದು ಪ್ರತಿ ವರ್ಷ ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಶಾಲೆಗಳಲ್ಲಿ, ಶಾಲೆಗೆ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, ಅವ್ರ ಟೀಮ್ ಇರ್ಬೋದು, ಬಂದು ಬಹಳಷ್ಟು ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸುವಂತ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿಗಳ ಮೂಲಕ ಅವರು ವಾಸಿಸುವಂತಹ ಕುಟುಂಬದ ಸದಸ್ಯರಿಗಾಗಿರ್ಬೋದು, ಅವರ ಗ್ರಾಮದ ಜನತೆಗಾಗಿರ್ಬೋದು ಒಂದು ಅರಿವು ಮೂಡಿಸುವಂತಹ ಕಾರ್ಯಕ್ರಮ ಇದಾಗಿದೆ. ಬಹಳ ಉತ್ತಮ ಕಾರ್ಯಕ್ರಮ ಆಗಿದೆ. ಈಗ ಶಿವರಾಜ್ ಸರ್ ಹೇಳದಂಗೆ ನಾವು ಎಲ್ಲ ಸುರಕ್ಷತಾ ನಿಯಮಗಳನ್ನ ಪಾಲಿಸುವುದು ಅಂದ್ರೆ ಅಪ್ ಟು 18 ಇಯರ್ಸ್ ತನಕ ನೀವು ವಾಹನವನ್ನ ಚಲಾಯಿಸದೇ ಇರೋದು ಮತ್ತು DL ಅನ್ನ ಪಡ್ಕೊಳ್ಳೋದಾಗಿರ್ಬೋದು, ನಿಯಮಗಳನ್ನ ಪಾಲಿಸಿ ನಾವು ರೋಡಲ್ಲಿ ಹೋಗೋವಾಗಿರ್ಬೋದು, ವಾಹನ ಚಾಲನೆ ಡ್ರೈವಿಂಗ್ ಮಾಡೋದಾಗಿರ್ಬೋದು, ಪಾದಚಾರಿಗಳಾಗಿ ನೀವು ನಡ್ಕೊಂಡು ಹೋಗೋದಾಗಿರ್ಬೋದು, ಎಲ್ಲಾ ವೇಳೆಯಲ್ಲೂ ಸಹ ನಾವು ರಕ್ಷೆಯಲ್ಲಿ ನಾವು ಚಲಿಸುವಾಗ ಸುರಕ್ಷತಾ ನಿಯಮಗಳನ್ನ ಪಾಲಿಸಿದಾಗ ಇದು ಎಲ್ಲರಿಗೂ ಸಹ ಒಳ್ಳೇದಾಗುತ್ತೆ. ಜೀವ ಅನ್ನೋದು ಬಹಳ ಅಮೂಲ್ಯ ಆಗಿರುತ್ತೆ. ಬಹಳಷ್ಟು ನಾವು ಪ್ರತಿನಿತ್ಯ ಮೀಡಿಯಾಲ್ಲಿ ನೋಡ್ತಾ ಇರ್ತೀವಿ, ಪತ್ರಿಕೆಗಳಲ್ಲಿ ಓದ್ತಾ ಇರ್ತೀವಿ, ಬಹಳಷ್ಟು ಅಪಘಾತಗಳಾಗಿ ಇಷ್ಟು ಜನ ಸತ್ರು, ಅಷ್ಟು ಜನ ಸತ್ರು, ಜೀವ ಕಳ್ಕೊಂಡ್ರು ಅಂತ ಬಹಳ ನೋವಿನ ಸಂಗತಿಗಳನ್ನ ನಾವು ಗಮನಿಸ್ತಾ ಇರ್ತೀವಿ. ಹಾಗಾಗಿ ಬಹಳ ಮುಖ್ಯವಾಗಿ ಮಕ್ಕಳಿಗೆ, ಈಗಿನ ವಿದ್ಯಾರ್ಥಿಗಳಿಗೆ ಅರ್ಹ ವಯಸ್ಸು ಇಲ್ಲದೆ ಇದ್ರು, ಅಪ್ ಟು 18 ಇಯರ್ಸ್ ತನಕ ನೀವು ಎಲಿಜಿಬಲ್ ಇಲ್ಲದೆ ಇದ್ರು ಸಹ ಕ್ರೇಜ್ ಆಗಿ ವೀಲಿಂಗ್ ಇರ್ಬೋದು, ಇಬ್ರು ಮೂವರು ನಾಲ್ಕು ಜನ ಒಂದೇ ಟೂ ವೀಲರ್ ಅಲ್ಲಿ ಪ್ರಯಾಣ ಮಾಡೋದಾಗಿರ್ಬೋದು, ಹೆಲ್ಮೆಟ್ ಧರಿಸದೆ ಪ್ರಯಾಣ ಮಾಡೋದಾಗಿರ್ಬೋದು, ಹೆಲ್ಮೆಟ್ ಎಷ್ಟು ಪ್ರಾಮುಖ್ಯತೆ ಅನ್ನೋದನ್ನ ಬಹಳ ಚೆನ್ನಾಗಿ ನಮ್ ಶಿವರಾಜ್ ಸರ್ ತಿಳಿಸ್ಕೊಟ್ಟಿದ್ದಾರೆ.
ಆದ್ಯ ಕರ್ತವ್ಯ. ಎಷ್ಟು ಜನದ ಮನೇಲಿ ಬೈಕ್ ಇದೆ, ಕೈ ಎತ್ತಿ ನೋಡೋಣ.
Parents to show DL and insurance. Insurance ಈಗ ಬೈಕ್ ಎಷ್ಟು ಜನ ಆಯ್ತದಲ್ಲ, ಎಷ್ಟು ಜನಕ್ಕೆ ಬೈಕಲ್ಲಿ ಇನ್ಶೂರೆನ್ಸ್ ಇದೆ ಕೈ ಎತ್ತಿ ನೋಡೋಣ. ಒಂದು DL ಯಾವಾಗ ಎಕ್ಸ್ಪೈರ್ ಆಗ್ತಾ ಇದೆ ಅಂತ. ಪ್ರತಿ ವರ್ಷಕ್ಕೊಂದ್ಸರಿ ಇನ್ಶೂರೆನ್ಸ್ ಇರುತ್ತೆ. ಇನ್ಶೂರೆನ್ಸ್ ಇಲ್ದಲೆ, ಇನ್ಶೂರೆನ್ಸ್ ಮಾಡಿಸ್ದಲೆ ಅಪಘಾತ ಪಡಿಸಿದ್ರೆ ಅಕಸ್ಮಾತ್ ಯಾವ ಎಕ್ಸಾಂಪಲ್ ಈಗ ನಿಮ್ಮ ಬೈಕಿಂದ ಬೇರೆ ಯಾವುದೋ ಪಾದಚಾರಿಗೆ ಡಿಕ್ಕಿ ಹೊಡೆದು ಅವನು ಮೃತಪಟ್ರೆ ಇನ್ಶೂರೆನ್ಸ್ ಇಂದ ದುಡ್ಡು ಕ್ಲೈಮ್ ಆಗುತ್ತೆ. ಆಗಿಲ್ಲ ಅಂದ್ರೆ ಅವ್ರು ಯಾರು ಡಿಕ್ಕಿ ಪಡಿಸಿರ್ತಾರಲ್ಲ ಅವರು ಅವ್ರ ಮನೆ ಅಥವಾ ಜಮೀನ ಮಾರಿ ಅವರ ಭರಿಸ್ಬೇಕು. ಒಂದು ಜೀವನ ಆಕ್ಸಿಡೆಂಟ್ ಮಾಡ್ಕೊ ಸಾಯಿಸ್ಬಿಟ್ರೆ ಕ್ಷಮಿಸಕ್ಕಾಗತ್ತಾ? ಅವ್ರಿಗೆ ಎಷ್ಟು ಲಾಸ್ ಆಗುತ್ತಲ್ಲ ಅವ್ರ ಕುಟುಂಬಕ್ಕೆ. ಹಾಗಾಗಿ ಇನ್ಶೂರೆನ್ಸು ಅಷ್ಟೇ ಮಹತ್ವದ್ದು. ದಯಮಾಡಿ ನೀವೆಲ್ಲ ನಿಮ್ಮ ಫಸ್ಟ್ ಪೇಜಲ್ಲಿ, ನಿಮ್ಮ notebook first page or last ಪೇಜಲ್ಲಿ ನಿಮ್ಮ ನಾಳೆಯಿಂದ ನಾನು ಮೇಡಮ್ ಅವ್ರಿಗೆ ಕೇಳ್ತೀನಿ, ಮೇಡಮ್ ನಿಮ್ಮ ಸ್ಟೂಡೆಂಟ್ ಪಾಲನೆ ಮಾಡಿದ್ರ ಅಂತ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ.